7ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಪೂರಕ ಪಾಠವಾಗಿ ಪದ್ಯ ಲಿಪಿಲತೆ ಇದೆ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಪೂರಕ ಪದ್ಯದ ಪ್ರಶ್ನೋತ್ತರಗಳನ್ನು ನಾವೀಗ ನೋಡೋಣ. ಲಿಪಿಲತೆ ಪದ್ಯವನ್ನು ರಚಿಸಿದವರು ಯಾರು? ನೋಡಿ, ಈ ಲಿಪಿಲತೆ ಪದ್ಯವನ್ನು ರಚಿಸಿದವರು ಡಿ.ಎಸ್. ಕರ್ಕಿಯವರು. ಡಿ.ಎಸ್. ಕರ್ಕಿಯವರು ಈ ಲಿಪಿಲತೆ ಪದ್ಯವನ್ನು ರಚಿಸಿದ್ದಾರೆ. ಕನ್ನಡಕ್ಕರಗಳ ಬಳ್ಳಿಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ನೋಡಿ, ಅಕ್ಕರ ಅಕ್ಷರ, ಕನ್ನಡಕ್ಷರಗಳ ಬಳ್ಳಿಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ನೋಡಿ, ಈ ಲಿಪಿಲತೆ ಪದ್ಯದಲ್ಲಿ ಕವಿಗೆ ಈ ಕನ್ನಡ ಅಕ್ಷರಗಳು ಅಂದರೆ ಒಂದು ಭಾಷೆಗೆ ಲಿಪಿ ಇರ್ತದೆ. ಕನ್ನಡ ನಾವು ಬರಿತೀವಲ್ಲ, ಅದಕ್ಕೆ ಲಿಪಿ ಅಂತೀವಿ ಆ ಅಕ್ಷರಗಳಿಗೆ. ಆ ಒಂದು ಅಕ್ಷರಗಳು ಸುಂದರವಾದ ಬಳ್ಳಿಯ ಹಾಗೆ ಕವಿಯ ಕಣ್ಣಿಗೆ ಕಂಡಿವೆ. ಆದ ಕಾರಣ ಕನ್ನಡಕ್ಕರಗಳ ಬಳ್ಳಿಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಕನ್ನಡ ನಾಡಿನ ಸೊಬಗು ಕನ್ನಡಿಗರ ಹೃದಯದಲ್ಲಿ ಹೊಡೆದು ಆಗಿದೆ, ಹೊಳೆದು ಳೆ ಅಂತ ಬರೀರಿ, ಹೊಳೆದು. ಕನ್ನಡ ನಾಡಿನ ಸೊಬಗು ಕನ್ನಡಿಗರ ಹೃದಯದಲ್ಲಿ ಹೊಳೆದು ಕೈಗಳಿಂದ ಇಳಿದು ಬಂದಂತೆ ಕನ್ನಡ ಅಕ್ಷರಗಳು ಕಾಣಿಸುತ್ತವೆ. ನೋಡಿ, ಕವಿಗೆ ಇಡೀ ಕನ್ನಡ ನಾಡಿನ ಒಂದು ಸೌಂದರ್ಯವೇ ಕನ್ನಡಿಗರ ಹೃದಯದಲ್ಲಿ ಹೊಳೆದು ಕೈಗಳಿಂದ ಇಳಿದು ಬಂದಂತೆ ಕನ್ನಡ ಅಕ್ಷರಗಳು ಕಾಣಿಸುತ್ತವೆ. ಕವಿಯ ಕಣ್ಣಿಗೆ ಹೂಬಳ್ಳಿಯಂತೆ ಸುಂದರವಾಗಿ ಅಕ್ಷರಗಳು ಕಂಡಿವೆ. ನೋಡಿ, ಹೂಬಳ್ಳಿ, ಇದು ಹೂಬಳ್ಳಿಯಂತೆ ಸುಂದರವಾಗಿ ಅಕ್ಷರಗಳು ಕಂಡಿವೆ. ಹೂಬಳ್ಳಿ, ಹೂಬಳ್ಳಿಯ ಹಾಗೆ ಅಕ್ಷರಗಳು ಸುಂದರವಾಗಿ ಕಂಡಿವೆ. ಯಾವ ಯಾವ ರೀತಿ ಕಂಡಿವೆ ಅಕ್ಷರಗಳು? ಮೊಗ್ಗು, ಕುಡಿ, ಮಿಡಿ, ಕಾಯಿಗಳಂತೆ ಕನ್ನಡದ ಅಕ್ಷರಗಳು ವಿವಿಧ ರೂಪದಲ್ಲಿ ಕವಿಗೆ ಕಾಣುತ್ತಿವೆ. ನೋಡಿ, ಮೊಗ್ಗು, ಕುಡಿ, ಮಿಡಿ, ಕಾಯಿಗಳಂತೆ ಕನ್ನಡದ ಅಕ್ಷರಗಳು ವಿವಿಧ ರೂಪದಲ್ಲಿ ಕಾಣುತ್ತಿವೆ ಎಂದು ಕವಿ ವರ್ಣಿಸಿದ್ದಾರೆ. ಕವಿಯ ಕಣ್ಣಿಗೆ ಕನ್ನಡದ ಅಕ್ಷರಗಳು ಒಂದು ಮೊಗ್ಗಿನಂತೆ ಕಂಡಿದೆ, ಒಂದು ಕುಡಿಯ ಹಾಗೆ, ಒಂದು ಮಿಡಿಯ ಹಾಗೆ, ಒಂದು ಕಾಯಿಯ ಹಾಗೆ. ನೋಡಿ, ಹಣ್ಣಾಗುವಕ್ಕಿಂತ ಮುಂಚೆ ಮಿಡಿಯಾಗಿರ್ತದೆ, ಆಮೇಲೆ ಕಾಯಿ ಆಗ್ತದೆ, ಆಮೇಲೆ ಹಣ್ಣು ಆಗ್ತದೆ. ಹೂವು ಆಗುವುದಕ್ಕಿಂತ ಮುಂಚೆ ಮೊಗ್ಗು, ಕುಡಿ ಆಗಿರ್ತದೆ. ಹಾಗೆ ಈ ಎಲ್ಲ ಅವಸ್ಥೆಯಲ್ಲಿ ಕನ್ನಡದ ಅಕ್ಷರಗಳು ಸುಂದರವಾಗಿ ವಿವಿಧ ರೂಪದಲ್ಲಿ ಕವಿಗೆ ಕಣ್ಣಿಗೆ ಕಾಣ್ತವೆ. ಕನ್ನಡದ ಬಳ್ಳಿಯು ಎಲ್ಲೆಲ್ಲಿ ಸುಳಿದಿದೆ? ಕನ್ನಡದ ಬಳ್ಳಿಯು ಕಲ್ಲಿನಲ್ಲಿ, ಕಾವ್ಯದಲ್ಲಿ. ನೋಡಿ, ಹಿಂದಿನಿಂದ ಕಲ್ಲಿನಲ್ಲಿ ಕೂಡ ಕೆತ್ತಿದ್ದಾರೆ ಕನ್ನಡದ ಅಕ್ಷರಗಳನ್ನು. ಕಾವ್ಯದಲ್ಲಿ ಬರೆದಿದ್ದಾರೆ, ಓಲೆಗರಿಯಲ್ಲಿ ಬರೆದಿದ್ದಾರೆ, ಓಲೆಯಲ್ಲಿ, ಲೋಹದಲ್ಲಿ. ನೋಡಿ, ಅನೇಕ ಲೋಹಗಳಲ್ಲಿ ಈ ಕನ್ನಡದ ಬಳ್ಳಿಯನ್ನು ಕೆತ್ತಿದ್ದಾರೆ. ಭಿತ್ತಿಯಲ್ಲಿ, ಭಿತ್ತಿಪತ್ರಗಳಲ್ಲಿ ಕೆತ್ತಿದ್ದಾರೆ. ಆದ ಕಾರಣ ಕನ್ನಡದ ಬಳ್ಳಿಯು ಕಲ್ಲಿನಲ್ಲಿ, ಕಾವ್ಯದಲ್ಲಿ, ಓಲೆಯಲ್ಲಿ, ಲೋಹದಲ್ಲಿ, ಭಿತ್ತಿಯಲ್ಲಿ ಸುಳಿದಿದೆ ಅಂತ ಕವಿ ವರ್ಣನೆಯನ್ನು ಮಾಡ್ತಾರೆ. ಕನ್ನಡಮ್ಮನ ಕೊರಳ ಸರಕ್ಕೆ ಏನನ್ನು ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ? ಕನ್ನಡಮ್ಮನ ಕೊರಳ ಸರಕ್ಕೆ ಅರಳಿದ ಮಲ್ಲಿಗೆಯನ್ನು ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ. ಅಂದರೆ ಅರಳಿದ ಮಲ್ಲಿಗೆ ಅಂತಿರುವ ಈ ಒಂದು ಕನ್ನಡ ಭಾಷೆಯ ಲಿಪಿಯನ್ನು ಸಲ್ಲಿಸಬೇಕು ಅನ್ನುವುದು ಒಂದು ಕವಿಯ ಮನಸ್ಸಿನ ಒಂದು ಮಾತು. ಕನ್ನಡಮ್ಮನ ಕೊರಳಸರಕ್ಕೆ ಅರಳಿದ ಮಲ್ಲಿಗೆಯನ್ನು ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ ಅಂತ ಸರಳವಾಗಿ ಬರೆಯಿರಿ. ಇಲ್ಲಿಗೆ ಈ ಪುಟ್ಟ ಪದ್ಯವನ್ನು ನೋಡಿದೆವು. ನಾವು ಮಾಡುವ ಎಲ್ಲ ಪದ್ಯ ಪಾಠಗಳನ್ನು, ಪ್ರಶ್ನೋತ್ತರಗಳನ್ನು ತಪ್ಪದೇ ನೋಡಿ, ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.